ವೆಂಕಟೇಶಣ್ಣವರು ಮತ ನೀಡಿ ಬಂದಿದ್ದಾರೆ. ಅವರಿಗೆ ಎಲ್ಲರೂ ಮತ ನೀಡಿ ದಯವಿಟ್ಟು. ಅವರು ಫಿಲ್ಟರ್ ಹಾಕ್ಕೊಟ್ಟಿದ್ದಾರೆ, ಲೈಟ್ ಹಾಕ್ಕೊಟ್ಟಿದ್ದಾರೆ, ಮತ್ತು ನೀರು ಅನುಕೂಲ ಮಾಡಿಕೊಟ್ಟವ್ರೆ. ಇನ್ನೂ ಅಭಿವೃದ್ಧಿ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ನಂಬಿಕೆ ಅವ್ರ ಮತ ನೀಡಿ.
ಅಲ್ಲಿ ಸೌಮ್ಯ, ನಮ್ಮೂರಿಗೆ ಅಭ್ಯರ್ಥಿಯಾಗಿ ವೆಂಕಟೇಶಣ್ಣ ಅವರು ನಿಲ್ತಾ ಇದ್ದಾರೆ. ನಮ್ಮೂರಿಗೆ ಫಿಲ್ಟರ್ ಹಾಕಿಸ್ಕೊಟ್ರು, ಮತ್ತೆ ಸೊ ಲೈಟ್ ಲೈಟು ಹಾಕಿಸ್ಕೊಟ್ರು. ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ವೆಂಕಟೇಶಣ್ಣವ್ರನ್ನ ಗೆಲ್ಲಿಸ್ತೀವಿ. ಈ ಸತಿ ಮಾತ್ರ ವೆಂಕಟೇಶಣ್ಣವ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತೀವಿ.
ನಮ್ಮೂರಿನಲ್ಲಿ ಏನು ಕೆಲಸ ಕಾರ್ಯಗಳು ಏನು ಇರಲಿಲ್ಲ. ಸಿ ಎಸ್ ವೆಂಕಟೇಶ್ ಅವ್ರು ಬಂದು ಲೈಟು ಮತ್ತು ಫಿಲ್ಟ್ರು ರೆಡಿ ಮಾಡಿಕೊಟ್ಟವ್ರೆ. ಆದ್ದರಿಂದ ನಾವು ಆತನಿಗೆ ನಾನ್ನೂರ ಮೂವತ್ತು ಓಟವೆ, ನಾನ್ನೂರು ಓಟು ನಾವು ಗ್ಯಾರಂಟಿ ಕೊಡ್ತೀವಿ.
ಆಶೀರ್ವಾದ ಮಾಡಿ, ಕ್ಲೀನಾಗಿ ಆಶೀರ್ವಾದ ಮಾಡಿ ಅಷ್ಟೇ.
ಬನ್ನಿ ಎಲ್ಲ ಪ್ರಸಾದ ಬನ್ನಿ.